ಕರ್ನಾಟಕ ರಾಜ್ಯದಲ್ಲಿ ರೈತರ ವಿರೋಧಿ ಧೋರಣೆಯನ್ನ ತಾಳಿ ರೈತರ ಜೊತೆಗೆ, ಬಡವರ ಜೊತೆಗೆ, ದಲಿತರ ಜೊತೆಗೆ, ಯುವಕರ ಜೊತೆಗೆ ಚೆಲ್ಲಾಟ ಆಡ್ತಾ ಇರುವಂತಹ ಈ ನೀತಿಗೆಟ್ಟಂತಹ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಸಿಡಿದು ಏಳಬೇಕಾಗಿದೆ ಬಂಧುಗಳೇ. ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳಲ್ಲಿ ಭೀಕರವಾದಂತಹ ಬರ ಬಂದಿರುವಂತಹ ಸಂದರ್ಭದಲ್ಲಿ ಈ ಕರ್ನಾಟಕ ಸರ್ಕಾರ ಕೇಂದ್ರದ ಕಡೆ ಕೈ ತೋರಿಸುವಂತದ್ದೇ ತನ್ನ ಸಾಧನೆ ಅಂತ ಹೇಳಿ ಹೇಳ್ಕೊಳ್ತಾ ಇರುವಂತದ್ದು. ತನ್ನ ಕೈಯಿಂದ ಏನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಮೇಲ್ನವರು ಕೊಟ್ರೆ ಮಾತ್ರ ನಾವು ಪೋಸ್ಟ್ ಆಫೀಸ್ ಕೆಲಸ ಮಾಡ್ತೀವಿ ಅಂತ ಹೇಳುವಂತ ಈ ನೀತಿಗೆಟ್ಟ ಸರ್ಕಾರ ಇದೆಯೋ ಅಥವಾ ಸತ್ತು ಹೋಗಿದೆಯೋ ಅಂತ ಹೇಳಿ ನಾವು ವಿಚಾರ ಮಾಡಬೇಕು. ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯವನ್ನ ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದೆ ಈ ಸರ್ಕಾರ? ರೈತರಿಗೆ ಸನ್ಮಾನ್ಯ ಯಡಿಯೂರಪ್ಪನವರು ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ರು. ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಭಾರತ ದೇಶದಲ್ಲಿ ಇರುವಂತಹ ಪ್ರತಿಯೊಬ್ಬ ರೈತರಿಗೆ ಕೃಷಿ ಸಮ್ಮಾನ್ ಯೋಜನೆಯನ್ನ ಏನು ಘೋಷಣೆ ಮಾಡಿದ್ರು, ಆ ಆರು ಸಾವಿರ ರೂಪಾಯಿಗಳ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ನರೇಂದ್ರ ಮೋದಿಯವರ ಆರು ಸಾವಿರ ರೂಪಾಯಿಗಳ ಜೊತೆಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಡುವಂತಹ ದಿಟ್ಟ ನಿರ್ಧಾರವನ್ನ ಏನು ಯಡಿಯೂರಪ್ಪನವರು ತಗೊಂಡಿದ್ರು. ರೈತರು ಬೀಜ ಬಿತ್ತುವಂತಹ ಸಂದರ್ಭದಲ್ಲಿ, ಬೆಳೆ ಬೆಳೆಯುವಂತಹ ಸಂದರ್ಭದಲ್ಲಿ, ಗೊಬ್ಬರ ಹಾಕುವಂತಹ ಸಂದರ್ಭದಲ್ಲಿ ರೈತನಿಗೆ ನೆರವಿಗೆ ಬರಬೇಕು ಅಂತ ಹೇಳಿ ಏನು ಯಡಿಯೂರಪ್ಪನವರು ನಾಲ್ಕು ಸಾವಿರ ರೂಪಾಯಿಯನ್ನ ಘೋಷಣೆ ಮಾಡಿ ಪ್ರತಿ ವರ್ಷ ಮೂರು ತಿಂಗಳಿಗೆ ಒಂದು ಸಾರಿ ಬರುವಂತೆ ಏನು ಮಾಡಿದ್ರು, ಅದನ್ನ ಕಿತ್ಕೊಂಡಂತಹ ನೀಚ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ.
ಬಾಯಿ ಬಿಟ್ರೆ ಮುಖ್ಯಮಂತ್ರಿಗಳು ದಲಿತರ ಬಗ್ಗೆ ಮಾತನಾಡ್ತಾರೆ. ಅವಕಾಶ ಸಿಕ್ಕಾಗೆಲ್ಲ ದಲಿತರ ಪರವಾಗಿ ನಾವಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಆದರೆ ದಲಿತರ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನ ದುರ್ಬಳಕೆ ಮಾಡಿ ದಲಿತ ವಿರೋಧಿ ನೀತಿಯನ್ನ ಕೈಗೊಂಡಂತಹ ಲಜ್ಜೆಗೆಟ್ಟ ಸರ್ಕಾರ ಅದು ಯಾವುದಾದ್ರೂ ಇದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾವು ಹೇಳ್ತೇವೆ. ಇಂಥ ಸರ್ಕಾರನ ಕಿತ್ತು ಒಗಿಬೇಕು, ಒಗಿಬಾರದು? ಇಂಥ ಸರ್ಕಾರನ ಕಿತ್ತು ಒಗಿಬೇಕು, ಒಗಿಬಾರ್ದು? ಮಾನ ಮರ್ಯಾದೆ ಇದೆಯಾ ಈ ಸರ್ಕಾರಕ್ಕೆ? ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆ ಅನ್ರಿ? ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಫೆಬ್ರವರಿಯಲ್ಲಿ ಬಜೆಟ್ ಅನ್ನ ಮಂಡಿಸಿದ್ರು. ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿದಂತಹ ಬಜೆಟ್ನಲ್ಲಿ ರೈತರ ಅಭಿವೃದ್ಧಿಗಾಗಿ ಏಳು ಸಾವಿರ ಕೋಟಿ ರೂಪಾಯಿಗಳನ್ನ ಇಟ್ಟಿದ್ರು. ಅದು ಯಾವುದಕ್ಕೆ ಅಂದ್ರೆ ಕೃಷಿ ಇಲಾಖೆಗೆ. ಕೃಷಿ ಇಲಾಖೆಯನ್ನ ಸದೃಢ ಮಾಡಿದರೆ ರೈತರಿಗೆ ಸರಿಯಾದಂತಹ ಕೀಟನಾಶಕ, ಸರಿಯಾದಂತಹ ಬೀಜ ಮತ್ತೆ ಸರಿಯಾದಂತಹ ಗೊಬ್ಬರ ಸರಿಯಾದಂತಹ ಸಂದರ್ಭದಲ್ಲಿ ಸಿಕ್ಕರೆ ಉತ್ತಮವಾದಂತಹ ಬೆಳೆ ಬೆಳೆಯಲಿಕ್ಕೆ ಸಾಧ್ಯ ಆಗತ್ತೆ. ಬಸವರಾಜ ಬೊಮ್ಮಾಯಿ ಅವರು ಏಳು ಸಾವಿರ ಕೋಟಿ ಇಟ್ಟಿದ್ದನ್ನ ಕೃಷಿ ಇಲಾಖೆಗೆ ಕಡಿಮೆ ಮಾಡಿ ಅದನ್ನ ನಾಲ್ಕು ಸಾವಿರ ಕೋಟಿಗೆ ಇಳಿಸಿದ್ದು ಈ ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರ ಇದು ರೈತರ ಪರವಾಗಿ ಇರುವಂತಹ ಸರ್ಕಾರನ? ಕರ್ನಾಟಕ ರಾಜ್ಯದಲ್ಲಿ ಆಸ್ಪತ್ರೆಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿಗಳ ಪೂರೈಕೆ ಇಲ್ಲ. ಯಾರು ಹೋಗ್ತಾರೆ ಸರ್ಕಾರಿ ಆಸ್ಪತ್ರೆಗೆ? ಬಡವರೇ ಹೋಗೋದಲ್ಲ. ಬಡವರು ಹೋಗುವಂತಹ ಆಸ್ಪತ್ರೆಗಳಲ್ಲಿ ಔಷಧಿಯನ್ನ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಈ ಸರ್ಕಾರ ರೈತರಿಗೆ ಕೃಷಿ ಸಮ್ಮಾನ ಯೋಜನೆಯಿಂದ ನಾಲ್ಕು ಸಾವಿರ ಕೋಟಿಯನ್ನ ಕಿತ್ಕೊಂಡ್ರು. ಕೃಷಿ ಇಲಾಖೆಯಿಂದ ಏಳು ಸಾವಿರ ಕೋಟಿ ಬದಲಾಗಿ ನಾಲ್ಕು ಸಾವಿರ ಕೋಟಿಯನ್ನ ಕೊಟ್ಟು ಅಲ್ಲಿ ಮೂರು ಸಾವಿರ ಕೋಟಿಯನ್ನ ತಕ್ಕೊಂಡ್ರು. ಎಸ್ ಸಿ ಎಸ್ ಟಿಗಳಿಗೆ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ಹನ್ನೊಂದು ಸಾವಿರದ ಏಳ್ನೂರು ಕೋಟಿಯನ್ನ ತೆಗೆದುಕೊಂಡ್ರು. ಬಿಟ್ಟಿ ಭಾಗ್ಯವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ತೇನೆ, ಒಂದ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಂಡ್ರೆ, ಒಂದು ಜೇಬಿನಲ್ಲಿ ಕನ್ನ ಹಾಕಿ ಇನ್ನೊಂದು ಜೇಬಿಗೆ ಕೊಟ್ರೆ ಅದು ಯಾವ ಸಾಧನೆ ಆಗತ್ತಪ್ಪ ಈ ಸರ್ಕಾರದ್ದು? ನಿಮ್ಮಲ್ಲಿ ಯೋಗ್ಯತೆ ಇದ್ದಿದ್ರೆ, ನಿಮ್ಮಲ್ಲಿ ಜನಪರವಾದಂತಹ ಕಾಳಜಿ ಇದ್ದಿದ್ರೆ ಈ ಎಲ್ಲಾ ಯೋಜನೆಗಳನ್ನ ಇಟ್ಟು ಬೇರೆ ಕಡೆಯಿಂದ ಸಂಪನ್ಮೂಲವನ್ನ ತಂದು ಅದನ್ನ ಜನರಿಗೆ ಕೊಟ್ಟಿದ್ರೆ ನಾವು ಈ ಸರ್ಕಾರಕ್ಕೆ ಅಭಿನಂದನೆ ಹೇಳ್ತಿದ್ವಿ. ಆದ್ರೆ ಜನರಿಗೆ ಮುಟ್ಟಬೇಕಾದಂತಹ ಎಲ್ಲಾ ಯೋಜನೆಗಳನ್ನ ನಿಲ್ಲಿಸಿ ಯಾವ ಊರ್ನಲ್ಲೂ ಕೂಡ ರಸ್ತೆ ಕಾಮಗಾರಿಗಳು ಆಗ್ತಾ ಇಲ್ಲ. ಯಾವ ರೈತರಿಗೂ ಕೂಡ ಏತ ನೀರಾವರಿ ಯೋಜನೆಗಳು ಕಾಮಗಾರಿ ಆಗ್ತಾ ಇಲ್ಲ. ಅಲ್ಲಿ ಬರಬೇಕಾದಂತಹ, ಅಲ್ಲಿ ಕೊಡಬೇಕಾದಂತಹ ಎಲ್ಲಾ ಹಣವನ್ನ ಕಿತ್ಕೊಂಡು ಇನ್ನೊಂದು ಹೆಸರಿನಲ್ಲಿ ಕೊಟ್ರೆ ಅದು ಯಾವ ಸಾಧನೆ ಆಗುತ್ತೆ ನಿಮ್ಗೆ? ಹಾಗಾಗಿ ಈ ಸರ್ಕಾರ ರೈತರ ವಿರುದ್ಧವಾಗಿ ಇರುವಂತಹ ಸರ್ಕಾರ, ಈ ಸರ್ಕಾರ ದಲಿತರ ವಿರುದ್ಧವಾಗಿ ಇರುವಂತಹ ಸರ್ಕಾರ. ಅಷ್ಟೇ ಅಲ್ಲ, ಈ ಸರ್ಕಾರ ಬಂದಾಗಿನಿಂದ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ. ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವಂತದ್ದು, ಶಾಸಕರ ಮನೆಯವರೇ ಅದರಲ್ಲಿ ಭಾಗಿಯಾಗುವಂತದ್ದು, ಭದ್ರಾವತಿಯ ಶಾಸಕರ ಮನೆಯವರು ಹಲ್ಲೆ ಮಾಡ್ತಾ ಇರುವಂತದ್ದು, ಕಲಬುರಗಿಯಲ್ಲಿ ಅಲ್ಲಿಯ ಸಚಿವರೇ ಬೇರೆಯವರನ್ನ ಬಿಟ್ಟು ಛೂ ಬಿಟ್ಟು ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿಸುವಂತದ್ದು, ಪೊಲೀಸ್ ಇಲಾಖೆಯನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇರುವಂತಹ ಈ ನೀಚ ಸರ್ಕಾರಕ್ಕೆ ನಾವು ಬುದ್ಧಿ ಹೇಳಬೇಕೋ ಹೇಳಬಾರ್ದು? ಈ ಸರ್ಕಾರಕ್ಕೆ ನಾವು ಕ್ಯಾಕರ್ಸಿ ಉಗಿದು ಬುದ್ಧಿ ಹೇಳಬೇಕೋ ಹೇಳಬಾರ್ದು? ಹಾಗಾಗಿ ಈ ಸರ್ಕಾರವನ್ನ ಎಚ್ಚರಿಸುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಇಲ್ಲಿಯವರೆಗೆ ಅಕ್ರಮ ಸಕ್ರಮದಲ್ಲಿ ಪಂಪ್ಸೆಟ್ಗಳನ್ನ ಸಕ್ರಮಗೊಳಿಸಿ ಅವರಿಗೆ ಟಿಸಿ ಕೂರಿಸುವಂತಹ ಯೋಜನೆ ಜಾರಿಯಲ್ಲಿತ್ತು. ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇನ್ನು ಯಾವುದೇ ಪಂಪ್ ಸೆಟ್ಗಳಿಗೆ ನಾವು ಕನೆಕ್ಷನ್ ಕೊಡೋದಿಲ್ಲ ಅಂತ ಹೇಳಿ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡುತ್ತೆ ಅಂದ್ರೆ ಇದು ರೈತರ ಬದುಕಿನ ಜೊತೆಗೆ ಚೆಲ್ಲಾಟ ಆಡೋ ಸರ್ಕಾರ ಹೌದೋ ಅಲ್ಲೋ? ಈ ಸರ್ಕಾರ ರೈತರ ವಿರುದ್ಧ ತೀರ್ಮಾನಗಳನ್ನ ತೆಗೆದುಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ.
ಈ ಸರ್ಕಾರ ದಲಿತರ ವಿರುದ್ಧವಾಗಿ ತೀರ್ಮಾನ ತಗೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಈ ಸರ್ಕಾರ ಪೊಲೀಸರನ್ನ ಬಳಸಿ ಅಮಾಯಕರ ಮೇಲೆ ಗೂಂಡಾಗಿರಿ ಮಾಡುವಂತಹ ಮಟ್ಟಕ್ಕೆ ಈ ಸರ್ಕಾರವನ್ನ ಇಳಿಯೋದಕ್ಕೆ ನಾವು ಬಿಡೋದಿಲ್ಲ. ಇನ್ನು ಮುಂದೆ ಸರ್ಕಾರವನ್ನ ಕಟ್ಟಿ ಹಾಕಿ ಕೆಲಸವನ್ನ ತಗೊಳ್ತೇವೆ ಅನ್ನುವಂತಹ ತೀರ್ಮಾನ ನಾವು ಮಾಡಬೇಕು, ಮಾಡಬಾರ್ದು? ಮಾಡಬೇಕು, ಮಾಡಬಾರ್ದು? ಈ ಸರ್ಕಾರಕ್ಕೆ ನಾವು ಬುದ್ಧಿ ಕಲಿಸುವಂತಹ ಅವಶ್ಯಕತೆ ಇದೆ. ರೈತ ನಾಯಕರಾದಂತಹ ಸನ್ಮಾನ್ಯ ಯಡಿಯೂರಪ್ಪನವರು ಈಗ ಹೋರಾಟಕ್ಕೆ ಧುಮುಕಿದ್ದಾರೆ. ಅತ್ಯಂತ ಉತ್ಸಾಹಿ ಆಗಿರುವಂತಹ, ಅತ್ಯಂತ ಯುವಕರಿಗೆ ಪ್ರೇರಣಾದಾಯಕ ಆಗಿರುವಂತಹ ಸನ್ಮಾನ್ಯ ವಿಜಯೇಂದ್ರ ಅವರು ಭಾರತೀಯ ಜನತಾ ಪಕ್ಷದ ನಾಯಕತ್ವವನ್ನ ವಹಿಸಿಕೊಂಡಿದ್ದಾರೆ. ವಿಧಾನಸೌಧದಲ್ಲಿ ಸರ್ಕಾರವನ್ನ ಎಚ್ಚರಿಸಲಿಕ್ಕೆ ಆರ್ ಅಶೋಕ್ ಅವರು ಪ್ರತಿಪಕ್ಷದ ನಾಯಕರಾಗಿದ್ದಾರೆ. ಇನ್ನು ಫೀಲ್ಡ್ ಅಲ್ಲಿ ನಾವು ನೀವು ಇಳಿಬೇಕು, ಈ ಸರ್ಕಾರವನ್ನ ಎಚ್ಚರಿಸಬೇಕು. ಅದಕ್ಕಾಗಿ ತೀವ್ರವಾದಂತಹ ಹೋರಾಟವನ್ನ ನಾವು ಮಾಡ್ಲಿಲ್ಲ ಅಂದ್ರೆ ಈ ಸರ್ಕಾರ ನಮ್ಮನ್ನ ಕೇಳೋರು ಯಾರು ಇಲ್ಲ ಅಂತ ಹೇಳಿ ಈ ರಾಜ್ಯಕ್ಕೆ ಇದ್ದಂತಹ ಕೀರ್ತಿಯನ್ನ ಮಣ್ಣು ಪಾಲು ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡೋಣ, ಈ ಸರ್ಕಾರವನ್ನ ಎಚ್ಚರಿಸೋಣ. ಈ ಸರ್ಕಾರ ಜನವಿರೋಧಿ ಧೋರಣೆ ಏನಿದೆ, ಈ ಧೋರಣೆಯನ್ನ ಕೈ ಬಿಡಬೇಕು, ಜನಪರವಾದಂತಹ ಕೆಲಸವನ್ನ ಮಾಡಬೇಕು. ನೀವು ಮಾಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಗ್ಸಿ ಕೆಲಸ ಮಾಡ್ಲಿಕ್ಕೆ ಹಚ್ತೇವೆ ಅಂತ ಹೇಳಿ ನಾವು ತೀರ್ಮಾನ ತಗೊಳ್ಬೇಕಾಗಿದೆ ಅಂತ ಹೇಳಿ ಇವತ್ತು ಘೋಷಣೆ ಮಾಡೋಣ. ಬೋಲೋ ಭಾರತ್ ಮಾತಾ ಕಿ. ರೈತ ನಾಯಕ ಯಡಿಯೂರಪ್ಪನವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.